ದಿನಕ್ಕೆ ಎಪ್ಪತ್ತೈದು ಸಾವಿರ ಅದು minimum. Maximum it can go to lakhs together, nobody can control. ಆಯಿತಾ? ಅದ ಆ ಥಾಟ್ಸ್ ಇದಾವಲ್ಲ, ಅದನ್ನ ಒಳ್ಳೆ ಥಾಟ್ಸ್ಗಳು ಮಾಡಬೇಕು. ಬೇರೆಯವ್ರ ಬಗ್ಗೆ ಅಸೂಯೆ ಇರಬಾರ್ದು, ಬೇರೆಯವರ ಸಕ್ಸಸ್ನ ನೋಡಿ ಖುಷಿ ಪಡ್ಬೇಕು ನಾವು, ಬೇರೆಯವ್ರಿಗೆ ಒಳ್ಳೇದು ಬಯಸುವಂಥ ಒಂದು ಥಾಟ್ಸ್ನ ನಾವು ಮನಸ್ಥಿತಿನ ಬೆಳೆಸ್ಕೋಬೇಕು. ಅದು ಧ್ಯಾನದಿಂದ ಸಾಧ್ಯ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಅದು ಬರಲ್ಲ, ಧ್ಯಾನ ಮಾಡಬೇಕು, ಕೂತ್ಕೊಬೇಕು. ಈಗ ನೋಡಿ, ನೀರು ಒಂದು ಲೋಟದಲ್ಲಿ ನೀರಿರುತ್ತೆ, ಬಗಡ ಆಗಿರುತ್ತೆ ಆ ನೀರು. ಅದನ್ನು ನೀವು ಓವರ್ ನೈಟ್ ಇಡಿ, ಬಗಡ ಎಲ್ಲ ಏನಾಗುತ್ತೆ ಹೇಳಿ ಕೆಳಗಡೆ ಹೋಗುತ್ತೆ, ಮೇಲ್ಗಡೆ ತಿಳಿದುಕೊಳ್ಳುತ್ತೆ ನೀರು. ಅದೇ ಥರ ನಮ್ಮ ಥಾಟ್ಸು ಮತ್ತು ನಮ್ಮ ಮನಸ್ಸು ನಾವು ಒಂದು ಕಡೆ ಒಂದು ಕಡೆ ಅಳ್ಳಾಡ್ದಂಗೆ ಒಂದು ಕಡೆ ಕೈ ಕಾಲು ಚಕಪಟೆ ಹಾಕೊಂಡು ಕೂತ್ಕೊಂಡ್ರೆ ಶುದ್ಧ ಆಗುತ್ತೆ. ನೀವೇನು ಮಾಡಬೇಡ, ಸುಮ್ಮನೆ ಕೂತ್ಕೊಳ್ಳಿ ಚಕಪಟೆ ಹಾಕೊಂಡು ಒಂದು ಕಡೆ ಕಣ್ಣು ಮುಚ್ಕೊಂಡು, ಅದೇ ಮೆಡಿಟೇಷನು. ಮೆಡಿಟೇಷನ್ ಅಂದರೆ ಇವರೆಲ್ಲ ಮಾಡ್ತಾವ್ರಲ್ಲ ಬುಡ್ಬುಡ್ಕೆಗಳು, ಇದು ಯಾವುದೂ ಅಲ್ಲ. ಅದಾದ ಅದಕ್ಕಿಂತ ನೆಕ್ಸ್ಟ್ ವರ್ಷನ್ ಬೇಕು ಅಂದರೆ ಆರಾಮಾಗಿ ಕೈ ಕಟ್ಟಿ ಹಾಕೊಳ್ಳಿ, ಚಕಪಟೆ ಕೂತ್ಕೊಳ್ಳಿ. ನೀವು ಉಸಿರು ಆಡ್ತಾ ಇದ್ದೀವಿ ನೋಡಿ, ಆ್ಯಕ್ಚುಲಿ ನಾವೆಲ್ಲ ಅನ್ಕೊಂಡಿರೋದೇನೋ ಉಸಿರು ನಾವು ಆಡ್ತಾ ಇದೀವಿ ಅಂತ. ನಾವು ಯಾರು ಉಸಿರು ಆಡ್ತಾ ಇಲ್ಲ, ನಾವು ಆ್ಯಕ್ಚುಲಿ ನೇ.